ರೀ, ಈ ಸ್ಕೂಲಾಗೆಲ್ಲ ನಾ ಹುಡುಗರೆಲ್ಲನ ಚೆನ್ನಾಗಿ ಕೇಳ್ತಾರ ನೀವು ಮಾಡೋ ಪಾಠನ? ಹಾ, ಎಲ್ಲ ಹೆಂಗ್ ಓದ್ತಾರೆ? ಮಂಜ, ರಂಗ, ಸಿದ್ಧ, ಆ ಹುಡುಗಿರು ಎಲ್ಲರೂ ಚೆನ್ನಾಗಿ ಓದ್ತಾರ?
ಅಯ್ಯೋ, ಏನು ಓದ್ತಾರೋ ಏನು, ಕೇಳಿದ್ಕೊಂತಾರ್ಲೆ ಉತ್ತರ ಕೊಡೋದು ಮಾತ್ರ ಕಲ್ತೇವ್ರ ಅಷ್ಟೇನೆ. ಓದೋದು ಬರೆಯೋದು ಲೆಕ್ಕ ಮಾಡೋದು ಕೇಳಿದ್ರೆ ಏನು ಹೇಳಲ್ಲ. ಹಾ, ಸರಿಯಾದ ಒಂದು ಉತ್ತರ ಕೊಡಕ್ಕಾಗಲ್ಲ ಅವ್ರಿಗೆ. ಹಾ.
<laughs> ಅಯ್ಯೋ, ಯಾರು ಪಾಠ ಮಾಡೋರು ಇರ್ಲಿಲ್ವಲ್ಲ ಇಷ್ಟು ದಿನನ, ಅದಕ್ಕೆ ಅವ್ರಿಗೇನು ಗೊತ್ತಿಲ್ಲ. ನೀವೇ ಚೆನ್ನಾಗಿ ಹೇಳ್ಕೊಡ್ರಿ ಲೆಕ್ಕ ಮಾಡೋದು, ಓದೋದು, ಬರೆಯೋದು ಎಲ್ಲನ. ಹಾ, ಕೆಲಸ ತಂದಿದ್ರು ಪರವಾಗಿಲ್ಲ, ಓದೋದು ಬರೆಯೋದು ಲೆಕ್ಕ ಮಾಡೋದು ಆದ್ರೂ ಚೆನ್ನಾಗಿ ಹೇಳ್ಕೊಡ್ರಿ ಅವ್ರಿಗೆಲ್ಲರಿಗೂ.
ಹ್ಞೂ ಮಲ್ಲಿ, ನಾನು ಅದೇ ಕೆಲಸನೇ ಮಾಡ್ತಾ ಇದ್ದೀನಿ. ಹಾ, ಅವ್ರು ಓದಿ ದೊಡ್ಡ ಕೆಲಸಕ್ಕೆ ಹೋಗದೆ ಇದ್ರು ಪರವಾಗಿಲ್ಲ, ಇನ್ನೊಬ್ರ ಹತ್ರ ಮೋಸ ಹೋಗ್ದಂಗೆ ಹಾ ಲೆಕ್ಕ ಪಕ್ಕ ಮಾಡೋದಾದ್ರೂ ಚೆನ್ನಾಗಿ ಕಲ್ತ್ಕೊಂಬ್ಲಿ, ಹಾ ಸೈನ್ ಮಾಡೋದಾದ್ರೂ ಕಲೀಲಿ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಹಾ, ಇವಾಗ ಇವಾಗ ಒಂದಿಟ್ಟು ಪರವಾಗಿಲ್ಲ, ನಾನು ಹೋದ್ಮೇಲೆ ಒಂದು ಸ್ವಲ್ಪ ಎಲ್ಲನ ಆ, ಚೆನ್ನಾಗಿ ಕಲಿತಾರೆ.
ಮಲ್ಲಿ, ಮಲ್ಲಿ ರೀ, ಯಾರೋ ಬಂದ್ರು ಅನ್ಸುತ್ತೆ. ಯಾರು? ಬರೀ ಒಳಗೆ ಇದ್ದೀನಿ.
ಓ, ಏನ್ ಗುಲಾಬಿ, ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ಯಾ? ಏನು ಹಿಡ್ಕೊಂಬಂದಿದ್ಯಾ ಕೈಯಾಗೆ, ಏನದು?
ಹ್ಞೂ, ಅವರೆಕಾಳು ಉಪ್ಪಿಟ್ಟು ಕೇಸರಿ ಬಾತು ಮಾಡಿದ್ದೆ ಚಿಕ್ಕ ಸಾವ್ಕಾರ್ರೆ, ಅದಕ್ಕೆ ಕಾವೇರಿ ಕೊಡೋಣ ಅಂತ ಹೇಳಿ ತಗೊಂಬಂದೆ.
ಹೌದಾ? ಆ, ಮತ್ತೆ ಮನೆಯಾಗೆ ಅಪ್ಪಯ್ಯ ಅಮ್ಮ ಯಾರು ಇರ್ಲಿಲ್ವಾ?
ಇಲ್ಲ, ಅವರು ಏನೋ ಶಾಸ್ತ್ರ ಕೇಳ್ಕೊಂಬರಕ್ ಹೋಗ್ಯಾವ್ರಿ.
ಶಾಸ್ತ್ರನಾ? ಏನ್ ಶಾಸ್ತ್ರ?
ಚಿಕ್ಕ ಸಾವ್ಕಾರ್ರೆ, ನಿಮ್ಗೇನು ಗೊತ್ತಿಲ್ವಾ? ಆ, ಅದು ಕಾಣಮ್ಮವ್ರಿಗೆ ಏನೋ ದೆವ್ವದ ಕಾಟನೋ ಏನೋ ಅಂತೆ, ಮಕ್ಕದಾಗೆಲ್ಲ ಕರೆ ಮಚ್ಚೆ ಆಗ್ಬಿಟ್ಟವೆ. ಹಾ, ಮೈಯೆಲ್ಲ ಕಡಿತೈತೆ ಅಂತೇಳಿ ಕೆರ್ಕಂತ ಇದ್ರು. ಅದಕ್ಕೆ ಏನೋ ಪಂಡಿತರು ಏನೋ ಗಾಳಿ ಚಟ್ಕೋ ಏನೋ ಆಗೈತೆ, ಶಾಸ್ತ್ರ ಕೇಳ್ರಿ, ಯಾರ ಏನಾದ್ರು ದೆವ್ವದ ಕಾಟ ಏನಾದ್ರು ಇದ್ರೆ ಅವ್ರು ಹೇಳ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಸಾವ್ಕಾರರು ಮತ್ತೆ ಅಮ್ಮೋರು ಹೋದ್ರು ದೇಶಕ್ಕೆ ಎದ್ದು. ನಾನು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಆ, ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೆ. ಕಾವೇರಿ ನೋಡ್ಬೇಕು, ಹಂಗೇನೆ ಮಾತಾಡ್ಸ್ಕೊಂಬರ್ಬೇಕು ಅಂತ ಹೇಳಿ ಉಪ್ಪಿಟ್ಟು ಕೇಸರಿ ಬಾತು ತಗೊಂಡು ಬಂದೆ. ಹಾ.
ಆ, ಹೌದಾ? ಆ ಅಮ್ಮಗೆ ದೆವ್ವದ ಕಾಟನ? ಈ ಅಯ್ಯೋ, ನನ್ಗಿದೆಲ್ಲ ಗೊತ್ತೇ ಇಲ್ಲ, ಯಾವಾಗಾಯ್ತು?
ಅದೇ ಚಿಕ್ಕ ಸಾವ್ಕಾರ್ರೆ, ಆ, ಮಲ್ಲಿ ಅಪ್ಪ ಅಮ್ಮ, ಆ, ನಿಂಗಕ್ಕಯ್ಯ ಮತ್ತೆ ಕಿಟ್ಟಣ್ಣ ಇನ್ನೂನು ನಿಮ್ಮ ಹೊಲ್ದಕ್ಕೆ ಕೂಲಿ ಕೆಲ್ಸಕ್ಕೆ ಹೋಗಿದ್ರಲ್ಲ ಗೊಬ್ಬರ ಒತ್ತಾಕಕ್ಕೆ, ಅವತ್ತು ಏನೋ ಅಲ್ಲಿ ತೆಂಗಿನ ಮರದಡೆಗೆ ಮಲ್ಕೊಂಡಾಗ ಆ ಥರ ಆಗೈತಂತೆ ಅಮ್ಮವ್ರಿಗೆ. ಹಾ.
ಹೌದಾ? ಈ ವಿಷಯ ನನಗೆ ಗೊತ್ತೇ ಇಲ್ಲ. ಅಯ್ಯೋ, ಪದ್ದು ಗೊತ್ತಿಲ್ವಾ?
ಪದ್ದುಗೂ ಗೊತ್ತು ಚಿಕ್ಕ ಸಾವ್ಕಾರ್ರೆ. ಪದ್ದು ಬಂದಿರ್ಲಿಲ್ವಾ ಇಲ್ಲಿಗೆ ನಿನ್ನೆ ಎಲ್ಲನ? ಬಂದಿದ್ಲು ಕಣೆ ಗುಲಾಬಿ, ಆದ್ರೆ ಆ ವಿಷಯದ ಬಗ್ಗೆ ಏನು ಹೇಳಲಿಲ್ಲ. ಎಲ್ಲ ಮರ್ತಿರ್ಬೇಕನ್ಸುತ್ತೆ ಅವಳು. ಹ್ಞೂ, ಮರ್ತಿರ್ಬೇಕು, ಇಲ್ದಿದ್ರೆ ಹೇಳಿರಾಳ ಅವಳು ಪದ್ದು. ಹಾ, ನಾನು ಹೇಳಿರ್ತಾಳೇನೋ ಅಂತ ಅನ್ಕೊಂಡಿದ್ದೆ. ನಿಮಗ್ ಗೊತ್ತಿಲ್ವೇನಂಗಾರೆ ವಿಷಯ? ಇಲ್ಲ, ಗೊತ್ತಿರ್ಲಿಲ್ಲ ನಮಗೆ, ಯಾರು ಹೇಳಿಲ್ಲ. ನಾನು ಆ ಕಡೆಗೆಲ್ಲ ಹೋಗ್ಲಿಲ್ಲ. ನಾನು ನಮ್ಮ ಅಮ್ಮ ಯಾರಿಗ್ ಬೇರೆ ಚೆನ್ನಾಗಿರ್ಲಿಲ್ವಲ್ಲ, ಕೂಲಿ ಹೋಗಿ ಸುಸ್ತಾಗಿದ್ರ, ನಾನು ಅವ್ರನ್ನು ನೋಡ್ಕೊಂಬಕ್ಕಂತೇಳಿ ಅಲ್ಲಿಗೆ ಹೋಗಿದ್ದೆ. ಪದ್ದುನು ಬಂದಿದ್ಲು, ಆದ್ರೆ ಅವಳು ಏನು ಹೇಳಿಲ್ಲ, ಎಲ್ಲ ಮರ್ತ್ ಸುಮ್ನಾಗಿದ್ದಾಳೆ ಅನ್ಸುತ್ತೆ. ಹಾ, ಕಾವೇರಿ ಜೊತೆಗೆ ಆಟ ಆಡ್ತಿದ್ಲು, ಆಟ ಆಡ್ತಾ ಆಟ ಆಡ್ತಾ ಮರ್ತಿದ್ದಾಳೆ. ಹಾ, ಅಮ್ಮ ಹಿಂಗಾಗೈತೆ ಅಂತ ಹೇಳದ.
ಅಯ್ಯೋ, ಎಂಥ ಕೆಲಸ ಆಗೋತು. ಅವಮ್ಮ ಅಲ್ಲಿ ಯಾಕೆ ಮನೆ ಕಮಕ್ ಹೋಗಿತ್ತು ಹೊಲ್ದಾಗೆ? ಹಾಂ, ಅಲ್ಲ, ಅತ್ತೆ ಮಾವನ್ಗೆ ಎಷ್ಟು ಕೆಲಸ ಮಾಡಿಸ್ಬೇಕು ಅಷ್ಟು ಮಾಡಿಸ್ಬೇಕು. ಒಂದೇ ದಿವಸ ಎರಡು ದಿವಸದ ಕೆಲಸ ಒಂದೇ ದಿವಸ ಮಾಡಿಸಿದ್ರೆ ಪಾಪ ಅವ್ರು ಎಷ್ಟು ನೊಂದ್ಕೊಂಡ್ರೋ ಏನೋ. ಅವ್ರು ನೊಂದ್ಕೊಂಡ್ರೆ ಅದಕ್ಕೆ ಹಿಂಗಾಗೈತಿ ಅನ್ಸುತ್ತೆ ನಮ್ಮ ಅಮ್ಮಗೆ. ಹಾಂ, ನಾನು ಹೇಳ್ತೀನಿ, ಎಷ್ಟಾದರೂ ಅಯ್ಯೋ ಅನ್ನಿಸ್ಬೇಡ ಕಣಮ್ಮ, ಬಡವ್ರನ್ನ ತಾತ್ಸಾರವಾಗಿ ನೋಡಬೇಡ ಅಂತಾನ. ನನ್ನ ಮಾತೆ ಕೇಳಲ್ಲ, ನನ್ನೇ ಬಾಯಿ ಬೈದು ಬಾಯಿ ಮುಚ್ಚಿಸ್ಬಿಡ್ತಾರೆ. ಹಾಂ.
ಪದ್ದು ಎಲ್ಗೋದ್ಲು ಈಗ? ಪದ್ದು ಅಲ್ಲಿ ಕೇಸರಿ ಬಾತ್ ತಿಂತಾ ಇದ್ಲು. ಅವ್ರ ಅಕ್ಕ ಬೇರೆ ಬಂದಿದ್ಲು, ಅವಳ ಜೊತೆಗೆ ಮಾತಾಡ್ಕೊಂಡು ಕುಕ್ಕೊಂಡಿದ್ಲು. ಅವಳು ಏನೇನೋ ಕೇಳ್ತಾ ಇದ್ಲು, ಪದ್ದು ಮಾತಾಡ್ಸ್ಕೊಂಡು ಕುಕ್ಕೊಂಡಿದ್ರು ಇಬ್ರುನು. ನಾನು ಸುಮ್ಮನೆ ಅತ್ತಗೆ ಒಂದಿಷ್ಟಿಷ್ಟು ಹಾಕೊಂಡು ಆ ನೇತ್ರ ಕಾಣ್ದಂಗೆ ತಗೊಂಬಂದೆ. ಹಾ, ಅವಳೇನಾದ್ರೂ ನೋಡಿದ್ರೆ ನಾ ಹೇಳ್ದಂಗೆ ಆಡ್ತಾಳೆ ಅಂತಾನ ಅವಳಿಗೇನು ಹೇಳಕ್ ಹೋಗ್ಲಿಲ್ಲ. ನಾನ್ ತಕೊಂಬಂದೆ. ಕಾವೇರಿ ನೋಡಿಲ್ವಲ್ಲ, ಸ್ಯಾನೆ ದಿನ ಆಗಿತ್ತು, ನಮ್ಮ ಮನೆಗೆ ಬೇರೆ ಬಂದಿಲ್ಲ, ಅವತ್ತು ಬಂದಿಲ್ಲ ಅಷ್ಟೇನೆ ಪದ್ದು ಕರ್ಕೊಂಬಂದಾಗ. ಹಾ, ನಾನು ಈ ಮನೆ ಕಡೆಗೆ ಬರಕ್ಕೆ ಆಗಲ್ಲ, ಅಮ್ಮವ್ರು ಬೇರೆ ಬೈತಾರೆ ಇಲ್ಲಿಗೆ ಹೋಗ್ಬೇಡ ಅಂತಾನ. ಹಾ, ಅದಕ್ಕೆ ಬರಕ್ಕಾಗ್ಲಿಲ್ಲ. ಇವತ್ತು ಹೆಂಗೋ ಅವ್ರು ಇರ್ಲಿಲ್ವಲ್ಲ ಸಾವುಕಾರರು ಅಮ್ಮವರು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಉಪ್ಪಿಟ್ಟು ಕೇಸರಿ ಬಾತು ತಂದೆ. ಹಾ, ಕಾವೇರಿ ಬಾ, ಕಾವೇರಿ ತಿನ್ಬಾ ಕೇಸರಿ ಬಾತು ನೋಡಲ್ಲಿ. ನೋಡಮ್ಮ ಸೀಗಿರುತ್ತೆ, ಚಿಯ ಚಿಯ ಚಿಯ. ಹಾ, ತಿಂತೀಯಾ ಕೇಸರಿ ಬಾತಾ? ಹಾ, ತಿಂತೀನಿ ತಿಂತೀನಿ, ಚಿಯ ಚಿಯ ಚಿಯ, ಪಪ್ಪು ಪಪ್ಪು ಪಪ್ಪು. ನಮ್ಮೋ ನಿನಗೂ ಇಷ್ಟಾನೇ ಅಂತಾನೆ, ನನಗೂ ಇಷ್ಟ ನಿನಗೂ ಇಷ್ಟ, ನೀನು ತಿಂತೀಯ ಅಂತ ಹೇಳಿ ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡ್ಕೊಂಡು ಕೇಸರಿ ಬಾತನು ಮಾಡ್ಕೊಂಬಂದೆ. ಹಾ, ನಿಮ್ಮ ಅತ್ತೆನೂ ತಿಂತಾ ಕುಂತಿದ್ಲು ಅಲ್ಲಿ, ಅವಳನ್ನ ಬಿಟ್ಟು ನೇತ್ರನೂ ಇದ್ಲು. ಅವಳಿಗೆ ಉಪ್ಪಿಟ್ಟು ಕೇಸರಿ ಬಾತ ಹಾಕೊಟ್ಟು ನೀವು ತಿಂತಾ ಇರ್ರಿ ಅಂತ ಹೇಳಿ ಕಾಣ್ದಂಗೆ ತಕೊಂಬಂದೆ ನಿನ್ಗೋಸ್ಕರನ. ಹ್ಮ್, ತಾಳಮ್ಮು ತಿನ್ನು. ಕಾವೇರಿ, ಅವ್ರು ಯಾರು ಹೇಳು? ಅವ್ರು ಬಂದಿರೋರು ಯಾರು ಹೇಳು? ಆಂಟಿ. ಏ ಕಾವೇರಿ ಪುಟ್ಟಿ, ನೀನು ನಿಮ್ಮ ಅತ್ತೆ ಹಂಗೆ ಗುಬ್ಬಲಿ ಆಂಟಿ ಅಂತೀಯ? ಹಾ, ಒದಿತಿ ನೋಡು. ಹಾ, ಹೋಗ್ಲಿ ಬಿಡು ಗುಲಾಬಿ, ಅಷ್ಟಾದ್ರೂ ನೆನ್ಪಿಕ್ಕೊಂಡು ಹೇಳಲ್ಲ ನಿನ್ನ. ಹಾ, ಗುಬ್ಬಲಿ ಆಂಟಿ ಅಂತ ಅವ್ರ ಅತ್ತೆ ಕರಿತಾಳಲ್ಲ ಪದ್ದು, ಅದಕ್ಕೆ ಅವಳು ಹಂಗೆ ಕರಿತಾಳೆ. ಹಾ, ಆಂಟಿ, ಆಂಟಿ. ಸರಿ ಅಮ್ಮ, ನೀನ್ ಹೆಂಗಾದ್ರೂ ಕರಿ. ಹಾ, ನೀನ್ ನೋಡೋದೇ ಒಂದ್ ಸಂತೋಷ ನನಗೆ. ಎಷ್ಟೊತ್ತಿಗೆ ನೀನ್ ಮಾತಾಡ್ತೀನೋ ನೀನ್ ಎತ್ಕೊಂತೀನೋ ಅನ್ನಿಸ್ಬಿಡ್ತಿತ್ತು. ಹಾ, ಹೆಂಗಾತ್ಲಾಗೆ ನಿಮ್ಮ ಅಜ್ಜಿ ತಾತ ಇಲ್ಲ ಇವತ್ತು, ಅದಕ್ಕೆ ಬಂದ್ಬಿಟ್ಟೆ. ನೀನ್ ಮಾತಾಡ್ಸ್ಕೊಂಡು ನಿನ್ ಜೊತೆಗೆ ಆಟ ಆಡ್ಕೊಂಡಿದ್ದು ಒಂದ್ ಸ್ವಲ್ಪ ಹೊತ್ತು ಹೋಗೋಣ ಅಂತ ಹೇಳಿ. ಹಾ,
ಯಾಕೆ ಗುಲಾಬಿ, ಬಾ ದಿನಾನ ನಮ್ಮ ಮನೆಗೆ ಬಂದು ಕಾವೇರಿ ಮಾತಾಡ್ಸ್ಕೊಂಡು ಎತ್ಕೊಂಡು ಹೋಗು ಒಂದ್ ಸ್ವಲ್ಪ ಹೊತ್ತು, ನಿನಗೂ ಬೇಜಾರು ಕಳಿಯುತ್ತೆ.
ಅಯ್ಯೋ ಚಿಕ್ಕ ಸಾವ್ಕಾರ್ರೆ, ನಿಮ್ಮ ಮಾಸ್ ಕಾರ್ಡು ಅವೆಲ್ಲ ನಾನು ತಂದು ಕೊಟ್ಟಿರೋದು ಅಮ್ಮೋರಿಗೆ ಗೊತ್ತಾಯ್ತು ಅವತ್ತು. ಅದಕ್ಕೆ ಬಾಯಿಗೆ ಬಂದಂಗೆ ಬೈದು ಇನ್ನೊಂದ್ಸಲ ಅವ್ರ ಮನೆಗೆ ಹೋದ್ರೆ ಏನೂ ಇಲ್ಲ ಅಂತ ಹೇಳಿ ರೇಗಿ ಸರಿ ಸರಿಯಾಗಿ ಬೈದ್ಬಿಟ್ರು. ಅದಕ್ಕೆ ನಾನು ಬರಲ್ಲ, ಅವ್ರಿಲ್ದೇ ಇದ್ದಾಗ ಯಾವಾಗಾದ್ರೂ ಬರ್ತೀನಿ ಬಿಡಿ. ಹಾ, ಏನ್ ಪರವಾಗಿಲ್ಲ, ಬೇಜಾರಾದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ. ಹಾ, ಕೆಲಸ ಮಾಡ್ಕೊಂಡು ನಾನು ಬೇಜಾರೆಲ್ಲ ಕಳಿತೀನಿ ಅಷ್ಟೇನೆ.
ಹೌದಾ? ಅದೇಂಗ್ ಗೊತ್ತಾಯ್ತು ಅಮ್ಮಗೆ? ಯಾರು ಹೇಳಿರು?
ಯಾರೂ ಇಲ್ಲ ಚಿಕ್ಕ ಸಾವ್ಕಾರ್ರೆ, ಎಲ್ಲ ನನ್ನ ಎಡವಟ್ಟಿಂದಾನೇ ಆಗಿದ್ದು, ನಾನೇ ಬಾಯ್ ಬಿಟ್ಟೆ. ಹಾ, ನೀನೇ ಹೇಳ್ದ? ನೀನ್ ಯಾಕೆ ಹೇಳಕ್ ಹೋದೆ ಅತ್ತಿಗೆ? ನಾನು ಹೇಳಲಿಲ್ಲ ಮಲ್ಲಿ, ಅದೇ ಚಿಕ್ಕ ಸಾವ್ಕಾರಿಗೆ ಕೆಲಸ ಸಿಕ್ತಲ್ಲ, ಅದಕ್ಕೆ ಹೆಂಗೋ ನನ್ನಿಂದ ನಾ ಒಂದು ಒಳ್ಳೆ ಕೆಲಸ ಆತು, ನಾನು ಮಾಸ್ ಕಾರ್ಡೆಲ್ಲ ತಗೊಂಡೋಗೋಟತ್ತಿಗೆ ಮಲ್ಲಿಯವ್ರಿಗೆ ಒಳ್ಳೆ ಕಾಲ ಬಂತು ಅಂತ ಹೇಳಿ ಮಾತಾಡ್ಕೊಂತಿದ್ದೆ ನಾನೇನೆ. ಪದ್ದು ಬಂದು ಹೇಳಿಲ್ಲ ಹಂಗಂತಾನ, ಅಣ್ಣಗೆ ಮೇಷ್ಟ್ರು ಕೆಲಸ ಸಿಕ್ಕೈತಿ ಅಂತಾನ. ನಾನು ಅದಕ್ಕೆ ನಾನು ತಗೊಂಡೋಗಿ ಕೊಟ್ಟಿದ್ಕು ಸಾರ್ಥಕಾತು ಅಂತ ಹೇಳಿ ಮಾತಾಡ್ತಿದ್ದೆ. ಅವಾಗ್ಲೇ ಅಮ್ಮವ್ರು ಬಂದು ಕೇಳಿಸ್ಕೊಂಡ್ಬಿಟ್ರು ನಾನು ಮಾತಾಡಿದ್ದೆ ಎಲ್ಲ. ಹಾ, ಅವಾಗ ಬಾಯಿಗೆ ಬಂದಂಗೆ ಬೈದ್ಬಿಟ್ರು. ಹಾ,
ಅಯ್ಯೋ ಗುಲಾಬಿ, ನನ್ನಿಂದನ ನೀನ್ ನಮ್ಮ ಅಮ್ಮನ ತಗ ಬೈಸ್ಕೊಂಬಂಗಾಯ್ತು, ನನ್ ಕ್ಷಮಿಸ್ಬಿಡು ಗುಲಾಬಿ.
ಅಯ್ಯೋ ಚಿಕ್ಕ ಸಾವ್ಕಾರ್ರೆ, ನೀವ್ ಯಾಕೆ ಕ್ಷಮೆ ಕೇಳ್ತೀರಾ? ಹಾ, ಅವತ್ತು ಅಮ್ಮೋರು ಆಮೇಲೆ ಆ ನೇತ್ರ ಜಯಮ್ಮ ಎಲ್ಲರೂ ಸೇರ್ಕೊಂಡು ನನ್ನ ಮನೆಯಿಂದ ಆಚೆಗೆ ಹಾಕ್ಬೇಕಾದ್ರೆ ನೀವು ಮತ್ತೆ ಮಲ್ಲಿನೇ ತಾನೆ ನನ್ನ ಆ ಮನೆಗೆ ಉಳಿಸ್ಕೊಂಡಿದ್ದು. ಹ್ಮ್, ಅಷ್ಟು ಕೃತಜ್ಞತೆ ಬೇಡವಾ ನನಗೆ? ಅದಕ್ಕೇನೆ ನಿಮ್ ಋಣ ತೀರಿಸ್ದಂಗೂ ಆಗುತ್ತೆ, ನಿಮ್ಗೂ ಒಂದು ಒಳ್ಳೆ ಕೆಲಸ ಮಾಡ್ಕೊಟ್ಟಂಗೂ ಆಗುತ್ತೆ ಅಂತ ಹೇಳಿನಿ ನಾನು ಅವತ್ತು ನಿಮ್ಗೆಲ್ಲ ತಂದ್ಕೊಟ್ಟಿದ್ದು. ಹಾ, ಅಮ್ಮೋರು ಬೈದಿಕ್ಕೆ ನನಗೇನು ಬೇಜಾರೇನು ಇಲ್ಲ ಬಿಡಿ, ನೀವೇನ್ ಬೇಜಾರು ಮಾಡ್ಕೋಬೇಡಿ ಅದಕ್ಕೆ. ಅವತ್ ನೀವೇನಾದ್ರೂ ನನ್ನ ಉಳಿಸ್ಕೊಂಬ್ಲಿಲ್ಲ ಅಂತಂದ್ರೆ ನನ್ನ ಜೀವನ ಏನಾಗ್ತಿತ್ತೋ ಏನು. ಹಾ, ಹೆಂಗೋ ಅತ್ಲಾಗೆ ಒಂದು ಒಳ್ಳೆ ಮನೆಗೆ ಸೇರ್ಕೊಂಡಿದ್ದೆ, ಎಲ್ಲಿಗೆ ಹೋಗ್ಬೇಕಪ್ಪ ಆ ಮನೆ ಕೆಲಸಕ್ಕೆ ಅಂತ ಹೇಳಿ ಯೋಚನೆ ಆಗ್ಬಿಟ್ಟಿತ್ತು ನನಗೆ. ಆದ್ರೆ ದೇವ್ರ ದಯೆಯಿಂದ ನೀವು ಬಂದು ನಾನು ಕಾಪಾಡ್ಬಿಟ್ರಿ. ಹಾ, ನನಗ್ ಸಹಾಯ ಮಾಡಿರೋ ನಿಮಗೆ ಹಾ ನಾನು ಒಳ್ಳೇದ್ ಮಾಡದೇ ಇದ್ರೆ ಆ ದೇವ್ರ ಮೆತ್ತಾನ ನನ್ನ ಹೇಳ್ರಿ. ಹಾ, ತುಂಬಾ ದೊಡ್ಡ ಮನ್ಸು ಗುಲಾಬಿ ನಿಂದು. ಹಾ, ಅಲ್ಲ, ನಾವ್ ಮಾಡಿರೋ ಸಹಾಯಕ್ಕೆ ಪ್ರತ್ಯುಪಕಾರ ಮಾಡ್ಬೇಕು ಅಂತ ಹೇಳಿ ನಿನಗೆ ಅನ್ಸೈತಲ್ಲ, ಅಷ್ಟೇ ಸಾಕು ಬಿಡು. ಹಾ, ಇನ್ಮೇಲೆ ನಮ್ಮಿಂದನ ನೀನ್ ಬೈಸ್ಕೊಂಬಂಗೆ ಮಾಡ್ಕೊಂಬಕ್ ಹೋಗ್ಬೇಡ. ಹಾ, ಅಚ್ಚಕಟ್ಟ ಮನೆ ಕೆಲಸ ಮಾಡ್ಕೊಂಡು ಹೋಗು. ಹೆಂಗೋ ನಮ್ಮ ಮನೆಯವ್ರಿಗೆ ಇವಾಗ ಕೆಲಸ ಆಗೈತೆ, ನಮ್ಗಿನ್ನೇನು ತೊಂದರೆ ಇಲ್ಲ. ಹಾ ಸರಿ ಮಲ್ಲಿ, ಆದ್ರೆ ನೇತ್ರ ಬಂದಿದ್ದಾಳಲ್ಲ, ಅವಳು ಯಾಕೆ ಬಂದಿದ್ದಾಳೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಹಾ, ಅವಳಿಗೆ ಅಮ್ಮೋರ್ಗೆ ಹಿಂಗೆ ದೆವ್ವಪ್ಪವ ಕಾಟ ಶುರುವಾಗೈತೆ ಎಂಬುದು ಗೊತ್ತಿಲ್ಲ. ಬಂದ ತಕ್ಷಣ ನಗ್ನಗ್ತಾ ಅಮ್ಮ ಅಪ್ಪ ಅಂತ ಹೇಳಿ ಮಾತಾಡ್ತಾ ಇದ್ಲು. ಹಾ, ಅದ್ ಯಾಕೆ ಬಂದಿದ್ದಾಳೆ ಅಂತ ಗೊತ್ತಿಲ್ಲ. ಇದ್ಕಿದ್ದಂಗೆನೆ ಅದು ಬೆಳ ಬೆಳಗ್ಗೆನೆ, ಇನ್ನು ನಮ್ ತಿಂಡಿನೂ ಮಾಡಿರ್ಲಿಲ್ಲ, ಅವಾಗ್ಲೇ ಬಂದ್ಬಿಟ್ಲು.
ಹೌದಾ? ಅಯ್ಯೋ ಏನೋ ಅವಳಿಗೆ ತವ್ರ ಮನೆ ಮೇಲೆ ಜಾಸ್ತಿ ಪ್ರೀತಿ ಅಲ್ಲ, ಅಪ್ಪ ಇನ್ನು ಅಮ್ಮ ಇನ್ನು ನೋಡಕ್ಕಂತೇಳಿ ಓಡ್ ಬಂದಿದ್ದಾಳೆ ಅಷ್ಟೇನೆ ಬಿಡು. ಹಾ, ಅವಳಿನ್ ಯಾಕೆ ಬರ್ತಾಳೆ?
ಗುದ್ದಡ್ಡಿ ಆಂಟಿ, ಗುದ್ದಡ್ಡಿ ಆಂಟಿ, ಪಪ್ಪು ಪಪ್ಪು ತಿನ್ನ ತಿನ್ನ ನಾನು. <laughs> ನಾನ್ ನೋಡು ನಿನ್ಗೋಸ್ಕರ ಉಪ್ಪಿಟ್ಟು ಕೇಸರಿ ಬಾತು ತಂದು ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡಿದೀನಿ. ಹಾ, ಬಾರಪ್ಪ ಬಾ ಕಾವೇರಿ, ನಾನೇ ತಿನ್ನಿಸ್ತೀನಿ ನಿಮ್ಗೆ ಇವತ್ತು. ಹಾ
ಮಲ್ಲಿ, ಅಡುಗೆ ಆಗೈತಲ್ವಾ, ಹೋಗು, ನನಗೆ ತಟ್ಟೆಗೆ ಇಕ್ಕೆಂಬ ಹೋಗು, ನಾನು ಊಟ ಮಾಡಿ ಹೋಗ್ಬೇಕು ಸ್ಕೂಲ್ಗೆ, ಟೈಮ್ ಆಗುತ್ತೆ ತಿರ್ಗಾ ಅಲ್ಲೇನೆ, ಅಲ್ಲಿ ಹತ್ತು ಗಂಟೆ ಆಗೈತಿ.
ಹ್ಞೂ ಸರಿ ರೀ, ಇಬ್ರು ಊಟ ಮಾಡೋಣ ಹೇಳ್ರಿ. ಗುಲಾಬಿ ನಿನ್ಗೂ ಇಕ್ಕೊಂಬರ್ಲಾ, ಊಟ ಮಾಡ್ತೀಯಾ? ಅಯ್ಯೋ ಬ್ಯಾಡ ಮಲ್ಲಿ, ಉಪ್ಪಿಟ್ಟು ಕೇಸರಿ ಬಾತನು ಜಾಸ್ತಿನೇ ತಂದಿದ್ದೀನಿ. ನಾನು ಕಾವೇರಿ ಜೊತೆಗೇನೆ ಊಟ ಮಾಡ್ತೀನಿ. ಹಾ, ನಾನು ಅವಳು ಇಬ್ರು ಜೊತೆಗೆ ಊಟ ಮಾಡ್ತೀವಿ. ಕಾವೇರಿ, ನಾನು ನೀನು ತಿನ್ನನ? ನನಗೆ ತಿನ್ನಿಸ್ತೀಯ ನೀನು? <laughs> ತಿನ್ನುತ್ತೀನಿ ನಾನು.
ಸರಿ, ನೀವಿಬ್ರು ಕುತ್ಕೊಂಡು ತಿನ್ರಿ, ನಾವಿಬ್ರು ಊಟ ಮಾಡ್ತೀವಿ. ಮಲ್ಲಿ ಹೋಗಿ ಇಕ್ಕೆಂಬ ಹೋಗಿ ಜಲ್ದು.
ಸಾವ್ಕಾರ್ರೆ, ಅಯ್ಯೋ ನಿಮ್ಗೂ ತರ್ಬೇಕಿತ್ತು ಅನಿಸ್ತೈತಿ. ನಾನ್ ನೋಡು ಕಾವೇರಿ ಒಬ್ಳು ನೆನ್ಸ್ಕೊಂಡು ಕಾವೇರಿಗೋಸ್ಕರ ತಂದೆ. ಹಾ, ಒಂದ್ ಸ್ವಲ್ಪ ಜಾಸ್ತಿ ತಂದಿದ್ರೆ ನೀವು ಇದನ್ನೇ ತಿನ್ಬೋದಾಗಿತ್ತು. ಪರವಾಗಿಲ್ಲ ಬಿಡು ಗುಲಾಬಿ, ನಾನು ಅಡಿಗೆ ಮಾಡಿದೀನಿ, ನಾವಿಬ್ರು ಊಟ ಮಾಡ್ತೀವಿ, ನೀನು ಅವಳು ಕಾವೇರಿ ತಿನ್ಸು. ಹಾ, ಪಾಪ ಕಾವೇರಿ ತಿನ್ಸ್ಬೇಕು ಅಂತ ತಂದಿದ್ಯಾ, ಕುಕ್ಕಂಡ್ ತಿನ್ರಿ ಇಬ್ರು. ಬಾರೆ ಪುಟ್ಟಿ, ಬಾ ಕುಕ್ಕ ಬಾ, ತಿನ್ನಿಸ್ತೀನಿ. ಗುದ್ದಡ್ಡಿ ಆಂಟಿ, ಗುದ್ದಡ್ಡಿ ಆಂಟಿ, ಚಿಯ ಚಿಯ ಚಿಯ. ಓ, ಸಿಹಿಯ ತಿನ್ಬೇಕಾ ನೀನು ಮೊದ್ಲು? ಸರಿ, ಕೇಸರಿ ಬಾತೆ ತಿನ್ನು ಮೊದ್ಲು, ಆಮೇಲೆ ಉಪ್ಪಿಟ್ಟು ತಿನ್ನುವೆ ಅಂತೆ.
ಚೆನ್ನಾಗೈತಾ? ಜಾಸ್ತಿ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿದೀನಿ ಕಾವೇರಿ. ಹ್ಮ್ ನಿಮ್ಮ ಅಜ್ಜಿ ತಾತ ಯಾರು ಇರ್ಲಿಲ್ಲ, ಚೆನ್ನಾಗಿ ತಿಂಬನ ಅಂತನ ಮಾಡಿದ್ದೆ. ಹ್ಮ್ ಏನ್ ಮಾಡ್ತೀಯ, ಆ ನಿಯತ್ರಿ ಎಂಬಳ ಬಂದ್ಬಿಟ್ಲು, ಅದಕ್ಕೆ ಇಲ್ಲಿಗೆ ತಾಂಬಂದ್ಬಿಟ್ಟೆ ನಿನ್ಗೋಸ್ಕರ ಕೊಡೋಣ ಅಂತ. ಇಲ್ದಿದ್ರೆ ನಿನ್ನೆ ಅಲ್ಲಿ ಕರ್ಕೊಂಡು ಹೋಗ್ತಿದ್ದೆ, ಅವಳಿಲ್ಲ ಅಂದಿದ್ರೆ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.